ಹಾಲೆಲೂಯಾ. ಈ ಸಹೋದರಿಗಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿ. ನಡಿಲಿಕ್ಕೆ ಆಗುದಿಲ್ಲಲ್ಲ?
ಇಲ್ಲ ಇಲ್ಲ.
ಏನಾಗ್ತದೆ? ಎಂಚಿನ ಆಪುಂಡು?
ನಡಪರೆ ಆಪುಜಿ, ಗುಲಾಬಿಡೆ ಪೋರೆ ಆಪುಜಿ.
ಏ ಸಮಯ
ಮೂಜಿ ನಾಲ್ ವರ್ಷ ಹೆಚ್ಚ.
ಎಂಚಿನ ಆದಿನಿ?
ಡಾಕ್ಟರ್ ಪನ್ಪೆರ್ ಪತ್ತು ವರ್ಷ ಅಂದ್. ಡಾಕ್ಟರ್ ಪನ್ಪೆರ್ ಮಂಡೆದ ಬ್ರೈನ್ ಕಿನ್ಯ ಆದ್ ಅಂಚ ಅಂಚ ಮಂಡೆದ ಬ್ರೈನ್ ಕಿನ್ಯ ಆತಿನಿ ಇಂತೆ. ಹಾಂ, ಮಣಿಪಾಲದಗುಲ್ಲ ಕುಡ್ಲದಗುಲ್ಲ.
ಇರೇಗ್ಲ ನಡಪರ ಎಂಚಿನ ಪ್ರಾಬ್ಲಮ್?
ಅಟ್ಲೀಸ್ಟ್ ಉಂತರೆ ಪೂರ ಆಪುಜಿ.
ಏ ಸಮಯ
ಸಪೋರ್ಟ್ ಗೋಡೆ.
ಏ ಸಮಯ
ಎಂಕ್ ಎರಡ್ ಸಾವಿರದ ಹದಿನೇಳು ಸ್ಟಾರ್ಟ್ ಆತು, ಅಲ್ಲೇ ಹದಿನೈದು
ಸ್ಟಾರ್ಟ್ ಆಯ್ನ?
ಅಂದು ಅಲ್ಲೇ ಹದಿನೈದು, ಎಂಕ್ ಹದಿನೇಳು ವರ್ಷ ಹುಡುಗರು.
ಓಕೆ. ಯೇಸು ಸ್ವಾಮಿ ನಿಗಲ ಬಿಡುಗಡೆ ಕೊರ ನಂಬೋಡ್ ನಿಗಲ್ ಅರ್ಥ ಅನ್ನದೆ. ಯೇಸು ಸ್ವಾಮಿ ಸತ್ತ ದೇವರೇ, ಯೇಸು ಸ್ವಾಮಿ ಅಸಾಧ್ಯ ಅಂತಿರ ಒಂಚನೆ ಇಜ್ಜಿ ಅವೇ ಇನ್ನೊಂದು ಬಿಡುಗಡೆ ನಿಗಲ ಮಿತ್ತಿಡು ದೇವರು ಪಗರ್ವೇರ್. ಹ್ಮ್ ಓಕೆ. ನಿಗಲ್ ಮೆಗ್ಗಿ ಫಲ ಐತೆ, ಮೆಗ್ದಿ ಬಲ್ದಿದ್ದೆ. ಓಕೆ. ನಿಮ್ ಎನ್ನ ಬದರಿಂಚಿನ ಸೋನಿ ಸುನೀತಾ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ್ನ ಪಾದ ಪೀಠಕ್ಕೆ ನಾನು ಬಂದಿದ್ದೇನೆ. ಈ ಸಹೋದರಿಗಾಗಿ ಸುನೀತಾಗಾಗಿ ಪ್ರಾರ್ಥಿಸುತ್ತೇನೆ. ಈ ಸಹೋದರಿಯ ಮೇಲೆ ನಿನ್ನ ಅಗ್ನಿ ಅಭಿಷೇಕ ಇಳಿಯಲಿ ಕರ್ತನೆ. ನೊಗಗಳನ್ನು ಮುರಿಯುವಂತ ಅಭಿಷೇಕ ಇಳಿಯಲ್ಪಡಲಿ ಕರ್ತನೆ. ಸ್ಪರ್ಶಿಸಬೇಕೆಂಬುದ ಕರ್ತನೆ ಕೇಳ್ಕೊಡ್ತಾನೆ. ರೇಕೇರಿ ಈ ಮಗಳ ಶರೀರ ಬಂಧಿಸಿರುವ ಅಂಧಕಾರದ ಬಂಧನ, ಈ ಮಗಳ ಮೆದುಳನ್ನು ಬಂಧಿಸಿರುವ ಆ ಬಂಧನ ಮುರಿಯಲ್ಪಡಲಿ. ಬ್ರೈನ್ ಚಿಕ್ಕದೆಂಬುದು ದಾವ ಡಾಕ್ಟರ್ ಹೇಳಿದ್ದಾರೆ ಎಂಬ ತಾಯಿ ಹೇಳಿದ್ದಾರೆ. ಆ ಬ್ರೈನ್ ಅಲ್ಲಿ ನಾರ್ಮಲ್ ಸೈಜ್ಗೆ ಬರಲಿ, ಬ್ರೈನ್ ನಾರ್ಮಲ್ ಸೈಜ್ಗೆ ಬರಲಿ, ಬ್ರೈನ್ ನಾರ್ಮಲ್ ಸೈಜ್ಗೆ ಬರಲಿ. ಬೆಳೆಯಲಿ, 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 ಬ್ರೈನ್ ಬೆಳೆಯಲಿ, ನಾರ್ಮಲ್ ಸೈಜ್ಗೆ ಬ್ರೈನ್ ಬೆಳೆಯಲಿ. In the name of Jesus. ರೋಮ ಕಸ ಕರ್ರ ರೇ. ಈ ಸಹೋದರ ಶರೀರದ ಮೇಲೆ ಸೌಖ್ಯ ಮಾತಾಡ್ತಾ ಇದ್ದಾನೆ, ಸೌಖ್ಯ ಮಾತಾಡ್ತಾ ಇದ್ದಾನೆ, ಸೌಖ್ಯ ಮಾತಾಡ್ತಾ ಇದ್ದಾನೆ. ಮಾರ್ಕ ಆರು ಹದಿಮೂರು ಪ್ರಕಾರ ಎಣ್ಣೆಚ್ಚಿ ಮಗಳ ಮೇಲೆ ಪ್ರಾರ್ಥಿಸ್ತಾ ಇದ್ದಾನೆ. ಈ ಮಗಳನ್ನು ಬಂಧಿಸಿರುವ ಬಂಧನ ಅಡಿಯಲಿ, ರೋಗ ಬಂಧನ, ಶಾಪದ ಬಂಧನವನ್ನು ಯೇಸುವಿನ ಹೆಸರಲ್ಲಿ ಮುರಿತಾ ಇದ್ದಾನೆ. ಈ ಕೈಕಾಲುಗಳ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಈ ಮಗಳ ಕೈಕಾಲುಗಳ ಮೇಲೆ ಸೌಖ್ಯ ಪ್ರಕಟ ಆಗಲಿ. Name of Jesus, name of Jesus, name of Jesus. ರೋಕೋ ಟೊರೋ ಟೊಲೋತರ ರಿಬಾ ಬಾಬಾ. ಕೈಕಾಲುಗಳು ಚಲಿಸಲಿ, ಹೊಸ ಬಲ ಹಿಡಿಯಲಿ, ಸೊಂಟದ ಮೇಲೆ ಹೊಸ ಬಲ ಹಿಡಿಯಲಿ, ಕಾಲುಗಳ ಮೇಲೆ ಹೊಸ ಬಲ ಹಿಡಿಯಲಿ. In the name of Jesus. ಈ ಮಗಳ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿರುವ ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳನ್ನು ಯೇಸುವಿನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ.
Freedom in the name of Jesus. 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 ರೋಮ ಮಮ ಸೆಕೆ ರಕಲ್ಲಬಕ ಸಂದಲ. ಎಲ್ಲ ಬಂಧನ ಅಡಿಯಲ್ಪಡಲಿ, ರೋಗ ಬಂಧನ ಕಿತ್ತೋಗಲಿ, ಈಗಲೇ ಫ್ರೀ ಆಗಲಿ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ ಯೇಸುನ ಬಾಸುಂಡೆಗಳ ಮೂಲಕ. ಸಹೋದರಿ ಸುನೀತಕ್ಕೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರಿ ಸುನೀತಕ್ಕೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರಿ ಸುನೀತಕ್ಕೆ ಗುಣವಾಯಿತು. Name of Jesus. ಓ ರೀಬೆ ಕೆಟರೆಬ ಬಲೆ ಬಿಡ್ಲೆ ಬಿಡ್ಲೆ ಸೊಡ್ ಸೊಡು ಬಲೆ ಬಲೆ ತೊಂದರೆ ಅಜ್ಜಿ ಬಿಡ್ಲೆ ಶೀತ ನಡಪಲೆ ಇರು ನಡಪಲೆ ನಡಪಲೆ. ನೇಮ್ ಆಫ್ Jesus ನಡಪಲೆ. ಯೇಸು ಬಿಡುಗಡೆ ಕೊಡ್ತಾರೆ. ಶಂಕರ ಕಲಮಕ ಬಲೆ ಬಲೆ ನಡಪಲೆ ಬಲೆ in the name of Jesus. ಓ ರಮ ಮಮ ಕೈ ರಿಬಬ ರಕ ರೇಕೆಲಿ ಬಸಂದ ರೋತೋಲಿ ಕತರಬ ಲೇಬ್ರೆ ತೆಲಿ ಅಂದಲ ರಮಕ ಸೆಕೆ ರೋತೋಲಿ ತರಂದ ಶಬ್ರಂದ ಲಿಬೆತೋ ರೋಬ ಬಬರ. ಶಾಪ ಬಂಧನಗಳು ಮುರಿದಕ್ಕಾಗಿ ಸ್ತೋತ್ರಪ್ಪ. ಹಾ ನಡಪಲೆ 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 ಪೋಟ್ರೆ ಬಲ್ಲಿ ನಡಪಲೆ ಯೇಸುಲ್ಲೇರು ಮುಲ್ ಏ ರಿಮಾ ಶೆಕೆ ರಿಬಾ ಶಿಬ ಮಮ ಕಸ ರುತಲಬ ತರಬ ಲೆಬ್ರೆ ತೆಲಿ ಮಂದ ಲಿಬ್ರೆ ತೆಲಿ ಮಸಂದ ರೋತೋ ತಿರ್ಗಲೆ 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 ರಬ ಲೇಕೇನ್ಮ ಶಂಡೋ ರಬ ಬ ಬ ಬ ಬ ಬ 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 ರಿಬ ಬ ಬ ರಿಬ ಬ ಬ. Free free free. ಕಾಲಿನ ಬಂಧನ ಅಡಿಯಲಿ, ಕಾಲಿನ ಬಂಧನ ಅಡಿಯಲಿ, ಕಾಲಿನ ನರಗಳ ಬಂಧನ ಅಡಿಯಲಿ, ಮೆದುಳಿನ ಬಂಧನ ಅಡಿಯಲಿ. In the name of Jesus. ಓರಿ ಕಾಲ ಮತ್ತೆ ತಿರ್ಗಲೆ ತಿರ್ಗಲೆ ಬಲೆ ಬಲೆ ಬಲೆ. ಏಸು ಬೈದರ್ ಮೂಲ ಏಸು ಬೈದರ್. ಅಂಚಿ ಬಲ್ಲೆ ಅಂಚಿ ಬಲ್ಲೆ. ಓರಿ ಮಮ ರೇಕೆ ರೋತೋಲಿ ಕತರಬೆ ಲತಲ ಮಸಂದೆ ರೋ ಬಾಬಾ ಬಾಬಾ ಬಾ ರಿ ಬಾಬಾ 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 ಬಾ ರಿ ಬಾಬಾ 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 ಬಾ ರಿ ಬಾಬಾ ಬಾ ರಿ ಬಾಬಾ ಬಾ ರಿ ಮಮ ಮಸಕ ರಬ ರಮ ಮಮ ಸಿಕಿರಿಬ ರೋತೋಲಿ ಕತರಬ ಅರ್ಬಲಕ ಸೆಕೆರೆ ಲಿಬ್ರೆ ತೆಲಂದಲೆ ನಡಬ ತೀರಿ ನಡಬೋಡು ನಡಬಲೆ in the name of Jesus ನಡಬಲೆ. S S step ದಿಲೆ ಬಲೆ ಬಲೆ ಮಕರೆ ಕೆಲೆ ಬಾ ರೋತೋಲಿ ಮಸಂದೆ ನಡಬಲೆ ಬಲೆ ಕಾರ್ದಿಲೆ ಶಿಂದಲ. ನೀವು ನೀವು ಬಿಡಿ ನೀವು ಬಿಡಿ. ರಿಮೆಕೆ ರೇಬಾಲ ರುತಲ ಮತರಬ ರಬಲಕ ಸಂದಲೆ ರಕತರಬ ರೋತೋಲಿ ಕತರಬ ಲೇಬ್ರೆ ಥಲಿಯಂದ ಶಂಡಲ ಬಂತರಬ ಅರ್ಬಲಕ ಸಕರಬ ರೋಬೋ ಬೊಬರೆಕೆ ಲಿಬ್ರೆಕೆ ತರಿಯಂದ ರಂದಲಕ ಸಕತರಬ ಲಿಬ್ರೆಕೆ ತರಿಯಂದ ರಿಬೆಲೆಕೆ ತರಬೆ. Freedom, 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 name of Jesus. Freedom in the name of Jesus. Freedom in the name of Jesus. Freedom in the ಬಲೆ ಬಲೆ ಬಲೆ.
ನೀರ್ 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 ಕೊರ್ಪೆ, ನೀರ್ ನೀರಾ ನೀರ್ ಬದಲ್ಲ ಬಲೆ, ನೀರ್ ಕೊರ್ಪೇರು ಬಲೆ. ಹಾ, ನೀರ್ ಕೊರ್ಲೆ ಕೊರ್ಲೆ, ನೀರ್ ಕೊರ್ಲೆ. ಒಂದು ಮಿನಿಟ್. ಯೇಸುವೆ, ಈ ನೀರನ್ನು ಶುದ್ಧೀಕರಿಸು, ಆಶೀರ್ವಾದಿಸು. ಈ ನೀರನ್ನು ಬ್ಲೆಸ್ ಮಾಡ್ತಾನೆ. ಯೇಸುವಿನ ರಕ್ತವನ್ನಾಗಿ ಮಾರ್ಪಡಿಸು ಯೇಸುವಿನ ಹೆಸರು ತಂದೆ. ಒಣಸ್ ಮಲ್ ತಂದಿತ್ತಾರಮ್ಮ ಉಲ್ಲೇರು? ಒಣಸ್ ಮಲ್ ತಂದಿತ್ತಾರ? ಒಣಸ್ ಮಲ್ಪೇರ? ಕೊಂಚೆ ಖಾಲಿ ಪಗೆಲ್ ದಾಲಜ್ಜಿ ಒಣಸ್ ಮಲ್ಪರೆ ಕಾಪುಜಿ.
ಮತ್ತೆ ಇತ್ತೆ ಒಣಸ್ ಮಲ್ಪರೆಗೆ ಆಪುಜಿ.
ಇನ್ನು ಕಾಣೆ ತಿಂತಾರ? ಎಂಚಿನ ತಿಂತಾರೆ?
ಕಾಂಡೆ ಗಂಜಿ ಒಣಸ್ ಮಲ್ತೆ.
ಮಲ್ತೆ ಬರ್ತಾರ. ಅವ್ರ ಕದಾಲ ತಿಂದ್ರ ಅಪ್ಪಜ ಇಡೀ ದಿನ
ಅಂದ್ ಚಾ ಚಾ ಪರ್ತೆ. ಕಾಣ್ ಅಂದನ್ ತಿಂಡ್ರ ಆಪುಂಡು ಒಂತೆ ಅಮೌಂಟ್.
ಚಾ ಬರ್ತಾನೆ. ಹಾ, ತಿಂದಾಗ ಹಾಪುಂಡ ಏತ್ ತಿಂತಾರೆ? ಏತ್ ಮಲ್ತಾರೆ? ಏತ್
ಅರ್ಧ ರಂಕ
ಅರ್ಧ ಲೋಟ ಮಾತಾ ಗಂಜಿಯಾ?
ಆ ಗಂಜಿಲ ಚಾಲ ಆತೆ ನಮ್ಮ ಒಣಸು ದಿಂಜ ಜೀತೆ ಒಂಜೇ ಪುಂಡಿ ಬೊಕ್ಕ ಬಯ್ಯ.
ಓ, ಒಣಸ ಒಣಸ. ಹಾ, ಓಕೆ. ಒಂದು ಊಟ ತಕೊಂಡು ಬನ್ನಿ ಯಾರಾದ್ರು, ಸ್ವಲ್ಪ ಊಟ ತನ್ನಿ ಬಲೆ, ಊಟ ತಕೊಂಡು ಬನ್ನಿ. ಶಂದ ಲಕ ತರೇಕೆ ಲಿಬ್ರಕ ಸಂದಲುಕು ಊಟ ತನ್ನಿ, ಊಟ ತನ್ನಿ. ರಕತ ಲಬಕ ಸಂದ ಲಿಕ್ಕತ ರಬ ರೊಕೋ ಲಿಬ್ರಕ ಸಂದಲೆ ರೆಬೆಲೆ ಕೆಟ್ಟ ರೇಟೆ ಲಿಬ್ರಕ ಸಂದ ರಬ ಬಲೆ ಮುಲ್ಕೊಲೆ ಕುಲ್ಲರಿ, ಕೂತ್ಕೊಳ್ಳಿ ಸರಿ, ಕೂತ್ಕೊಳ್ಳಿ. ಅವರಿಗೆ ಊಟ ಮಾಡಿಸುವ, ಊಟ ಮಾಡಿಸಿದ ಮೇಲೆ ಮತ್ತೆ ಅವ್ರ ಹತ್ರ ಮಾತಾಡ್ತೇನೆ. ಓಕೆ, ಇರಗ್ಲ ನಡಪರೆ ಅಪ್ಪಜ
ನಡಪರ ಆಪುಜಿ.
ನಡಪರೆ ಇರ ನಂಬಿಕೆ ಯೇಸು ಇರ್ತೀರಿ ನಡಪವರ ಅಂದಿರಗೆ
ನಂಬಿಕೆ ಉಂಡು.
ನಂಬಿಕೆ. ಓಕೆ, ಯೇಸುಗಿರೆ ನಡಪು ನಂಚ ಮಲ್ಪೇರು, ನಡಪು ನಂಚ ಮಾತ ಪೂರ್ಣ ಫ್ರೀಡಮ್ ಕೊರ್ಪೆ, ಬಿಡುಗಡೆ ಕೊರ್ಪೇರು. ಅವೇ ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಸಹೋದರಿ ಸುಜಾತ್ ಅವರಿಗೋಸ್ಕರ ನಾನು ಪ್ರಾರ್ಥಿಸುತ್ತೇನೆ. ಈ ಎಣ್ಣೆ ಹಚ್ಚಿ ಇವರಿಗೋಸ್ಕರ ಮಾರ್ಕ ಆರು ಹದಿಮೂರು ಪ್ರಕಾರ ಪ್ರಾರ್ಥಿಸ್ತೇನೆ. ಇರೋ ಕೈಗಳ ಮೇಲೆ, ಇರೋ ಕಾಲುಗಳ ಮೇಲೆ ಸ್ವಸ್ಥತೆ ಪ್ರಕಟ ಆಗಲಿ, ಸ್ವಸ್ಥತೆ ಪ್ರಕಟ ಆಗಲಿ. ರೇಖೆ ತೆಲಿಮ ಕಟರಂಡಲೆ ರಂದಲೆಕ ತುರುಬ ರೋಕೋಲಿಕ ಸಟಲಿಬ ಪಾಯಂಗ್ ಚುತ್ತೆ ತೆಲ್ಲೈ ಹೊರಕಾಟಲ ಬ್ರಕ್ಕ ಟುರೋ ರೋಂದಲೊಕೊ ತುರುತೋ ರಿಬನ ಸಂದಲೆ ಲಿಬ್ರೆಕೆ ಲಿಬ್ರಕ ಸಂದಲಿ ಕತರಬ. ಈ ಮಗಳ ಕೈ ಕಾಲುಗಳನ್ನು ಕಟ್ಟಿ ಹಾಕಿರುವ ಸೈತಾನಿಕ ಶಕ್ತಿಯನ್ನು ಏಸು ನಾಮದಲ್ಲಿ ಬಂಧಿಸಿ ಅದರ ಬಲ ಮುರಿದು ಈ ಮಗಳ ಶರೀರದ ಹೊರದೊಬ್ಬುತ್ತಾ ಇದ್ದಾನೆ. ಎಲ್ಲ ಶಾಪದ ಶಕ್ತಿ ಮುರಿದು ಹೋಗಲಿ, ಎಲ್ಲ ವಿಧವಾದ ಮಂತ್ರದ ಶಕ್ತಿಗಳು ಮುರಿದು ಹೋಗಲಿ, ಎಲ್ಲ ಮಗಳಿಗೆ ಎದುರಾಗಿ ಓಡುವಂತ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ, ಈ ಮಗಳಿಗೆ ಎದುರಾಗಿ ಓಡುವಂತ ರೋಗಾತ್ಮ ಶಕ್ತಿ ಈಗಲೇ ಬಿಟ್ಟು ಹೋಗಲಿ, ಈ ಮಗಳು ಫ್ರೀ ಆಗಲಿ.
ಕಾಲುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯ ಬಲವನ್ನು ರಿಲೀಸ್ ಮಾಡ್ತಾನೆ. ಕಾಲುಗಳ ಮೇಲೆ ಬಲ ರಿಲೀಸ್ ಮಾಡ್ತಾನೆ. ಶಕ್ತಿ ರಿಲೀಸ್ ಮಾಡ್ತಾನೆ. In the name of Jesus. ಹೊಸ ಬಲ ಹಿಡಿಯಲಿ, ಕಾಲುಗಳ ಮೇಲೆ ಹೊಸ ಬಲ ಹಿಡಿಯಲಿ, ಸೊಂಟದ ಮೇಲೆ ಹೊಸ ಬಲ ಹಿಡಿಯಲಿ. ಇನ್ the name of ಜೀವ ಮಾತಾಡ್ತಾನೆ, ಲೈಫ್ ಮಾತಾಡ್ತಾನೆ, ಝೋಯೆ ರಿಲೀಸ್ ಮಾಡ್ತಾನೆ, ಝೋಯೆ ರಿಲೀಸ್ ಮಾಡ್ತಾನೆ. ಸೊಂಟದ ಮೇಲೆ, ಕೈ ಕಾಲುಗಳ ಮೇಲೆ ಝೋಯೆ ರಿಲೀಸ್ ಮಾಡ್ತಾನೆ, ಝೋಯೆ ರಿಲೀಸ್ ಮಾಡ್ತಾನೆ, ಝೋಯೆ ರಿಲೀಸ್ ಮಾಡ್ತಾ ಇದ್ದಾನೆ. Name of Jesus, name of Jesus. ರಮಕ ಶೇಖರಬ ನೂರ ಏಳು ಕೀರ್ತನೆ ಇಪ್ಪತ್ತನೇ ವಾಕ್ಯ. ಆತನು ತನ್ನ ವಚನವನ್ನು ದೂತನ ನಿಮಿತ್ತ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಮರಣದ ಆತ್ಮವನ್ನು, ರೋಗದ ಆತ್ಮವನ್ನು ಯೇಸುವಿನ ನಾಮ ಡಿಸ್ಕನೆಕ್ಟ್ ಮಾಡ್ತಾನೆ. In the name of Jesus. ಈ ಸಹೋದರಿ ಫ್ರೀ ಆಗಲಿ, ನೇಮ್ ಆಫ್ Jesus. ಬಲೆ ಸೀದಾ ಬಲೆ, ಸೀದಾ ಬಲೆ, ಬಲೆ ಅಲ್ಲಿ ಇರ್ನ ಸಮಯ ಬತ್ತಂಡು ಬಲೆ, ನಡುಪಿನ ಸಮಯ, ನಡುಪುಲೆ ನಡುಪುಲೆ, ಸೀದಾ ಬಲೆ, ಪೋಲೆ ಪೋಲೆ, ನೇಮ್ ಆಫ್ Jesus. ಓ ರಿಮಾ ಮಮರ ರೋಕೋ ಲಿಬರ ರಿಮಾ ರಿಮಾ ಏ ಬಲೆ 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 ಬಲೆ. ಎಸ್ ಎಸ್ ರಬಕ ಶಂದಲ ಓ ರಿಮಾ ಮಮಸೆ ರಿಬಕ ಶಂದಲಬ ರೋ ಬಾಬಾ ಬಾಬಾ ಬಾ. ನಡುಪುಲೆ, ಈನೆ ನಡುಪುಲೆ, ಈನೆ ನಡುಪುಲೆ. Name of Jesus. ಕಾಲುಗಳ ಬಂಧನ ಅಳಿಯಲಿ, ಸೊಂಟದ ಬಂಧನ ಅಳಿಯಲಿ. Name of Jesus, name of Jesus, name of Jesus, name of Jesus. ಓ ರಿ ಬಾಬಾ ರೇಖೆ ರೇ ಬಲೆ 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 ಇಜ್ಜಿ ದಾಲಾ ಬುಜ್ಜಿ ಬಲೆ ಬಲೆ. ನೇಮ್ ಆಫ್ Jesus ಬಲೆ. ರೋಕೋ ರಿಕತರ ಬಲೆ ರೋಬೋ ಲೋತೋ ರೋಬೋ ರೋಮದೊಲಕೋತರೋ ಬಲೆ ಬಲೆ ಬಲೆ. ನೇಮ್ ಆಫ್ Jesus. ಯೇಸು ಮುಟ್ಟಿದ್ದಾರೆ. ಯೇಸು ಇಲ್ಲಿದ್ದಾನೆ, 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 ಯೇಸು ಇಲ್ಲಿದ್ದಾನೆ. ಯೇಸು, Jesus here, Jesus is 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 living God, Jesus is living God, Jesus is living God, Jesus is living God, Jesus is living God. ಓ ರಮಕ ಶಕೆರೆ ರಬಲಕತ ರಬಲೆ ಓ ರಿಬಬ ಸಂದಲೆ. Thank you G hell, thank you Jesus. ಯೇಸುವೇ ನಿನಗೆ ವಂದನೆ ಹೇಳಿ ಬನ್ಲೆ. ಯೇಸುವೇ ನಿನಗೆ ವಂದನೆ, ನನಗೆ ಸೌಖ್ಯ ಕೊಟ್ಟದ್ದಕ್ಕಾಗಿ
ಯೇಸುವೆ ನಿನಗೆ ವಂದನೆ, ನನಗೆ ಸೌಖ್ಯ ಕೊಟ್ಟದ್ದಕ್ಕೆ ವಂದನೆ,
ವಂದನೆ, ನೀನು ನನ್ನನ್ನು ಮುಟ್ಟಿದ್ದಕ್ಕಾಗಿ
ನಿನ್ನನ್ನು ಮುಟ್ಟಿದ್ದಕ್ಕಾಗಿ ವಂದನೆ,
ವಂದನೆ, ನನಗೆ ಜೀವಿತ ಕೊಟ್ಟದ್ದಕ್ಕಾಗಿ
ನನಗೆ ಜೀವಿತ ಕೊಟ್ಟದ್ದಕ್ಕಾಗಿ ನಿನಗೆ ವಂದನೆ.
ನಿನಗೆ ವಂದನೆ. ಹಲ್ಲೆಲೂಯಾ. ಜಾನ್ ಟೆನ್ ಟೆನ್ ಹೇಳ್ತದೆ, ಕಳ್ಳನು ಬರುವುದು ಕಳ್ಳತನ ಮಾಡಲು, ಹಾಳು ಮಾಡಲು.
ಹಲ್ಲೆಲೂಯಾ.
ಕಳ್ಳನ್ ಯಾರು? ಸೈತಾನ. ನಮ್ಮ ಜೀವಿತ ಹಾಳು ಮಾಡ್ತಾನೆ, ಆರೋಗ್ಯ ಹಾಳು ಮಾಡ್ತಾನೆ. ಅದು ಯೇಸು ಬಂದದ್ದು ಜೀವ ಕೊಡ್ಲಿಕ್ಕೆ, ಸಮೃದ್ಧಿ ಭರಿತವಾದ ಜೀವಿತ.
ಸುನೀತಾ ಮತ್ತು ಸುಜಾತಗೆ ಇವತ್ತು ಯೇಸು ಜೀವ ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ಊಟ ತಂದ್ರ ಊಟ ಊಟ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನಿನ ಪಾದಕ್ಕೆ ಬಂದಿದ್ದಾನೆ. ಒಂದು ತಿಮೋತಿ ನಾಲ್ಕು ನಾಲ್ಕು ಐದು ಆರು ವಾಕ್ಯ ಹೇಳ್ತದೆ, ನಮ್ಮ ಪ್ರಾರ್ಥನೆ ಮೂಲಕ ನಾವು ಸೇವಿಸುವ ಆಹಾರ ವಸ್ತುಗಳು ಶುದ್ಧವಾಗುತ್ತವೆ ಎಂಬುದಾಗಿ. ಈ ಅನ್ನದ ಮೇಲೆ, ಈ ಆಹಾರದ ಮೇಲೆ ನಾನು ಆಶೀರ್ವಾದವನ್ನು ರಿಲೀಸ್ ಮಾಡ್ತಾ ಇದ್ದೇನೆ. ವಿಮೋಚನೆಗಳು ಇಪ್ಪತ್ಮೂರು ಇಪ್ಪತ್ತೈದು ಇಪ್ಪತ್ತೇಳು, ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುತ್ತೇನೆ, ನಿಮಗೆ ಯಾವುದೇ ವ್ಯಾಧಿ ಇರುವುದಿಲ್ಲ ಅಂತ ಹೇಳಿದಿ, ಬಂಜೆತನ ಇರುವುದಿಲ್ಲ ಅಂತ ಹೇಳಿದಿ. ಈ ವಾಕ್ಯ ಕ್ಲೈಮ್ ಮಾಡಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ಆಹಾರ ಆಶೀರ್ವದಿಸು, ಹೊಟ್ಟೆ ತುಂಬ ಈ ಸಹೋದರಿ ಉಡು ಊಟ ಮಾಡುವ ಹಾಗೆ ಕೃಪೆ ತೋರಿಸು. ಊಟ ಮಾಡದಾಗಿರುವಂತ ಕಟ್ಟಿ ಹಾಕಿರುವ ಬಂಧನ ಮುರಿಯಲಿ. ಕಟ್ಟಿ ಹಾಕಿರುವ ಬಂಧನ, ಈ ಮಗಳನ್ನು ಕಟ್ಟಿ ಹಾಕಿರುವ ಬಂಧನ, ಈ ಮಗಳು ಪುಷ್ಟಿ ಹೊಂದದಂತೆ ಹೋರಾಡುವಂತ ದುರಾತ್ಮವನ್ನು ಈಗಲೇ ಯೇಸುವಿನ ಹೆಸರಲ್ಲಿ ಬಂಧಿಸಿ ಹೊರ ದೊಬ್ಬುತ್ತಾನೆ. ಅಪ್ಪ, ತೃಪ್ತಿಕರವಾಗಿ ಊಟ ಮಾಡೋದು ಸಹಾಯ ಮಾಡು ಯೇಸುವಿನ ಹೆಸರಲ್ಲಿ ತಂದೆ. ಕೊಡಿ ಮಲ್ಪಲೆ ಮನಸ್ಸು ಹೀರೆ ಮಲ್ಪರದೆ. ಹಾ ಮಲ್ಪಲೆ. ಹ್ಮ್ ಈರ್ಲ ಉಣ್ ಪೂಜಾರ ಆರ್ಲ ಉಣ್ ಪೂಜಾರ ನಮ್ಮ ಆರೆಗ್ಲ ಕುಡಂಜಿ ಒಣಸ್ ಮಾಡ್ತಲ್ಲ, ಅರೆಗ್ಲ ಕೊರ್ಲೆ, ಅವರಿಗೆ ಊಟ ಕೊಡಿ. ಕುಡಂಜಿ ಬೇಗ ಬತ್ತಲ್ಲೇ. ಇನ್ನೊಂದು ಪ್ಲೇಟ್ ಇಲ್ಲೇ ಉಂಟಂತೆ, ಕೊಡಿ ಕೊಡಿ. ಉಂಟು ಉಂಟು ಉಂಟು, ಕೊಡಿ ಅವ್ರಿಗೆ ಕೊಡಿ. ನಿಗಲ ಇಲ್ಲಡೆ ಯೇಸು ಬೈದೇರೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಒಂದು ತಿಮೊಥೆ ನಾಲ್ಕು ನಾಲ್ಕರಿಂದ ಆರು ಪ್ರಕಾರ ಈ ಆರನ್ನು ಆಶೀರ್ವದಿಸಿ ಶುದ್ಧೀಕರಿಸು. ವಿಮೋಚನೆ ಇಪ್ಪತ್ಮೂರು ಇಪ್ಪತ್ತೈದು ಇಪ್ಪತ್ತೇಳು ಪ್ರಕಾರ ಈ ಆರನ್ನು ಆಶೀರ್ವದಿಸಿ ಶುದ್ಧೀಕರಿಸು. ಇದು ಒಳ್ಳೆ ಪುಷ್ಟಿ ಆರೋಗ್ಯ ತರುವಾಗೆ ಸಹಾಯ ಮಾಡು ಯೇಸುವಿನ ಹೆಸರಲ್ಲಿ ತಂದೆ. ಅಮ್ಮ ನಿಗಲೆಯಲ್ಲಿ ಯೇಸು ಬೈದೇರೆ. ಇನೀರ್ ಬೊಕ್ಕ ಒಂದು ಜೀವ ಜೀವ ತಿಕ್ಕದ ನಿಗಲೆ ಬಿಗಡಾರಿ ತಿಕ್ಕದ ಬಂಧನ ಮುರಿದುಂಡು. ಇದೇ ಮುಟ್ಟ ಕಟ್ಟಿಟ್ಟು ಪಾಯ ಬಲ್ತೆ ನನ್ನ ಆಯಿ ನಿಗಲ್ನ ಮುಟ್ಟುಜೆ ನನ್ನ ಬರ್ಪುಜೆ ನಿಗೆಲ್ಲ. ಹಲ್ಲೆಲೂಯಾ. ಶಾಂದಲ ಮಕ್ಕ ತರೈ. Thank you Lord Jesus, thank you Lord Jesus, thank you Lord Jesus. ಓರ ಕಲ್ಲಮಕ ಸಂದಲಿಕ ತರಬ ರೋಕೋಲಿ ಬ್ರಕ ಸತಲ ತರಬಲ ರಮನ ಕಬರಂತೆ ಮೇರುಣ್ ಪೇರದೆ. ಆ ಓಕೆ. ಹಲ್ಲೆಲೂಯಾ. ನೀವು ಊಟ ಊಟ ಮನಸ್ಸು ಮಲ್ತಾರ
ಒಣಸ್ ಮಲ್ತೆ.
ಎಂಚಾಂಡ್?
ಸರಿ ಆಂಡ್.
ಆಮೇನ್. ಅರೆ ಕೊರ್ಲೆ ಒಣಸ್ ಮಲ್ತಾರ ಇರು ಎಂಚಾಂಡ್?
ಹಾಂ, ಒಣಸ್ ಮಲ್ತೆ. ಹಾಂ, ಕಂಪ್ಲೀಟ್ ಮಲ್ತೆ.
ಹಾ
ರುಚಿ ಇತ್ತು.
ಆಮೇನ್. ಏ ಮಧ್ಯಾಹ್ನ ಉಣ್ಪಿನ ಇಜ್ಜ ಅವಳು ಕೊರ್ಲೆ. ಹಾ ಎಂಚನೆ?
ಮಧ್ಯಾಹ್ನ ಉಣ್ಪಿನ ಅಜ್ಜಿ.
ಹಾ ಇತ್ತೆ ಉಣಿಯರ್ ಏರು ಉಣ್ಪಾಯಿನಿ?
ಈ ಇತ್ತೆ ಉಂಡೆ ಆ ದೇವ ಹಾಂ ಏಸು ದೇವೆರು ಏಸು ದೇವೆರು.
ಏಸು ಏಸು ಏರು ಏಸು ದೇವೇರ್ ಏರು ಏಸು ದೇವೇರ್ ಏಸು ದೇವ ಪಂಡ್ಲೆ ಏಸು ದೇವರೇ ಸ್ತೋತ್ರ ಪಂಡ್ಲೆ ಏಸು ದೇವರೇ ಸ್ತೋತ್ರ, ಏಸು ದೇವರೇ ಸ್ತೋತ್ರ.
ಯೇಸು ದೇವರಿಗೆ ಸ್ತೋತ್ರ. ಯೇಸು ದೇವರ.